ಗೊತ್ತಿಲ್ಲ. ಚುನಾವಣೆ ಆದಮೇಲೆ ಸ್ವಾಭಾವಿಕವಾಗಿ ಕಾಂಗ್ರೆಸ್ ಈಗ ನೂರ ಮೂವತ್ತೆಂಟು ಸ್ಥಾನಕ್ಕೆ ಹೋಗಿದೆ. ಸುಭದ್ರವಾದ ಸರ್ಕಾರ ಇದು ಆಗುತ್ತೆ ಅಂತೇಳಿ ಇದೆ ಅಂತೇಳಿ ಅವರಿಗೆ ಆ ಭಾವನೆ ಅನಿಸಿರ್ಬೋದು. ಆದರೆ ಯಾರಾದರೂ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ ಅಥವಾ ನಾಳೆನೋ ನಾಡ್ದು ಕಾಂಗ್ರೆಸ್ ಪಕ್ಷ ಸೇರಿಕೊಳ್ತಾರೆ ಅನ್ನೋದೆಲ್ಲ ಇದು too early to predict anything.
Sir, Kalaburagi central ಜೈಲಲ್ಲಿ ವ್ಯವಸ್ಥೆ ಸರಿ ಇಲ್ಲ ಅಂತ ಆ, ಕೈದಿಗಳು ಜೈಲಧಿಕಾರಿ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ.
sir, Bhovi
ನಾನು ಡಿ ಜಿ ಅವ್ರ ಹತ್ರ ಮಾತಾಡಿ, ಡಿ ಜಿ ಪ್ರಿಸನ್ಸ್ ಹತ್ರ ಮಾತಾಡ್ತೀನಿ. ಅದು ಏನಿದೆ, ಯಾವ ವ್ಯವಸ್ಥೆ ಸರಿ ಇಲ್ಲ. ಈಗಾಗಲೇ ನಾವು ಒಂದೆರಡು ಬಾರಿ ಇಡೀ ಜೈಲುಗಳದ್ದು ಎಲ್ಲ ರಿವ್ಯೂ ಮಾಡಿದ್ದೇವೆ. ಅಲ್ಲಿ ಏನಾದರೂ ಕೂಡ ಅಗತ್ಯತೆ ಇದ್ದರೆ ಅದನ್ನು ಭರಿಸ್ತಕ್ಕಂಥ ಸೂಚನೆ ಡಿ ಜಿಗೆ ಕೊಡ್ತೇನೆ.
ನಿನ್ನೆ ಇಂದಿರಾನಗರಲ್ಲಿ ಸರ್ ಮತ್ತೊಂದು ಬಾಡಿ, ಒಬ್ಳು ಲೇಡಿ ಬಾಡಿ ಫೌಂಡ್ ಆಗಿದೆ, ಮತ್ತೆ ಸ್ಟ್ಯಾಬ್ ಆಗಿದೆ.
ಮುಗೀತೇನಂತಂದ್ರೆ
ಟೈಮ್ ಅಂಡ್ ಅಗೇನ್ ಈ ಥರ ಇನ್ಸಿಡೆಂಟ್ಗಳು ಬೆಂಗಳೂರಲ್ಲಿ, ಅದು ಎಲ್ಲ ಹೊರಗಡೆಯಿಂದ ಬಂದು ನಡೀತದೆ ಅಂತ.
ನೋಡಿ, ಇದೆಲ್ಲ ತುಂಬ ಪರ್ಸನಲ್ಗಳು ಇವೆಲ್ಲ.
ಹಾಂ, ಹೊರಗಡೆಯಿಂದ ಬಂದು.
ಅವರು ಅವರೇನೋ ಅವರಿಬ್ಬರು ಪರಸ್ಪರ ಒಬ್ಬರಿಗೊಬ್ಬರು ಪರಿಚಯ ಇತ್ತು ಮತ್ತು ಅವರು ಪ್ರೇಮ ಮಾಡ್ತಾಯಿದ್ರು ಅಂತ ಹೇಳಿ ಅವರು ಹೋಟೆಲ್ಗೆ ಅಲ್ಲೆಲ್ಲೋ ಒಂದು ಹೋಟೆಲ್ನಲ್ಲಿ ರೂಮಿಗೆ ಹೋಗಿ ಅಲ್ಲಿ ಸ್ಟೇ ಸ್ಟೇ ಮಾಡಿದ್ದಾರೆ.
ಆಯ್ತು ಬಿಡಯ್ಯ, ತಗೊಂಡಲ್ಲ ಇನ್ನೇನು.
ಮಾಡಿ ಅವರು ಅಲ್ಲಿ ಅವನು ಸ್ಟ್ಯಾಬ್ ಮಾಡಿದ್ದಾನೆ.
ಇರ, ಇಲ್ಲಿ ಕೇಳ್ತಾ ಇದ್ವಿ, ಇಲ್ಲಿ ಮಧ್ಯದಲ್ಲಿ ಜೋರಾಗಿ ಕೂಗ್ತೀಯಲ್ಲಿ
ಅದು ಹೊರಗಿನವರು, ಅವರು ಅವರು ಅಸ್ಸಾಂ ಕಡೆಯವರು, ಏನೋ ಹೆಣ್ಣುಮಗಳು ಅವಳು ಅಸ್ಸಾಮಿನಿಂದ ಬಂದವರು
ಕೂಲಾಗಿ ಕೇಳೋದು ಕೇಳು ಪ್ರಶ್ನೆಗಳು.
ಓಕೆ,
ಮತ್ತು ಇವರು ಕೇರಳದವರು. ಇಂಥದ್ದೆಲ್ಲ ಇದನ್ನು ಭಾಳ ನಾವು ಎಚ್ಚರಿಕೆಯಿಂದ ನೋಡ್ತಾ ಇರ್ತೀವಿ. ಆದರೂ ಕೂಡ ಇಂಥದ್ದಾದಾಗ ಇಡೀ ಸಿಟಿಗೆ, ಬೆಂಗಳೂರು ಸಿಟಿಗೆ ಒಂದು ರೀತಿಯಲ್ಲಿ ಕೆಟ್ಟ ಹೆಸರು ಬರುತ್ತೆ.
ಡ್ಯಾಮೇಜು.
ಭೋವಿ ನಿಗಮದಲ್ಲಿ ಸರ್,
ಸರ್, ಬೋವಿ ನಿಗಮ ಹತ್ರ
ಹ್ಞೂ
ಜಿ
ಒಂಬತ್ತು ಕೋಟಿಗೂ ಹೆಚ್ಚು ಅವ್ಯವಹಾರ ಆಗಿದೆ ಅನ್ನುವಂಥದ್ದು ಒಂದು. ಇನ್ನೊಂದು, ವಿಚಾರಣೆ ಕರೆದಿದ್ದಕ್ಕೆ ಸೂಸೈಡ್ ಮಾಡ್ಕೊಂಡಿದ್ದ ಅವನ ಅಕೌಂಟ್ಗೂ ಕೂಡ ಏಳು ಕೋಟಿಗೂ ಹೆಚ್ಚು ಹಣ ಸೆಂಡ್ ಆಗಿದೆ.
ಜೀವ ಅವರ ಸಂಬಂಧಿಕರಿಗೆ ಕರೆ ಮಾಡಿ ಹಣ ಕೇಳಿರೋ ಆಡಿಯೋ ವೈರಲ್ ಆಗ್ತಾ ಇದೆ ಸರ್.
ಜೊತೆಗೆ ವಿಳಾಸಗಳು ಕೂಡ ಸರ್, ದರದ ಕೋಟಿಗೆ ಸಿಕ್ಕಿದೆ ಅದು. ವಿಳಾಸ ಹುಡ್ಕೊಂಡು ಹೋದಾಗ, ಕಂಪನಿಗಳ ವಿಳಾಸ ಹುಡ್ಕೊಂಡು ಹೋದಾಗ.
ಸಿ I D ಅಧಿಕಾರಿಗಳ ಮೇಲೆ
ಇಲ್ಲ, ಈಗ ಈಗ C I D S I T investigation ಮಾಡ್ತಾ ಇದ್ದಾರೆ. ಸಂಪೂರ್ಣ ಆಗೋವರೆಗೂ ನಾವು ಅದ್ರ ಬಗ್ಗೆ ಏನೂ ಹೆಚ್ಚು ಹೇಳೋಕ್ಕಾಗೋದಿಲ್ಲ. ನಿಮಗೇನು ಮಾಹಿತಿ ಬಂದಿದೆ ನನಗೂ ಅಷ್ಟೇ ಬಂದಿದೆ. ಅದ್ರ ಮುಂದಕ್ಕೆ ನಾವು ಏನೇನು ಹೇಳಕ್ಕೆ ಬರೋದಿಲ್ಲ. ಯಾಕಂದರೆ ಕನ್ಕ್ಲೂಷನ್ ಆಗಬೇಕಲ್ಲ. ಇನ್ವೆಸ್ಟಿಗೇಷನ್ ಕನ್ಕ್ಲೂಡ್ ಆಗೋವರೆಗೂ ಯಾವುದನ್ನು ನಾವು ಇಷ್ಟೇ ನಿಗದಿತವಾಗಿ ಹೇಳಕ್ಕೆ ಬರೋದು.
ಸಿ I D ಅಧಿಕಾರಿಗಳ ಮೇಲೆ ಹಣ ಕೇಳ್ತಾ ಇರೋ, ಡೀಲ್ ಮಾಡ್ತಿರುವಂತ ಆರೋಪ, ಇಲಾಖಾ ತನಿಖೆನಾದ್ರೂ ಏನಾದ್ರು ಮಾಡಿಸ್ತೀರಾ?
ಅದೆಲ್ಲ ಅದೆಲ್ಲ ಬರುತ್ತೆ. ಅದೆಲ್ಲ ಗೋ ಇಲಾಖೆನೆಲ್ಲ ಅಂಥದ್ದೆಲ್ಲ ಬಂದಾಗ ಬೇರೆ ರೀತಿಯಲ್ಲಿ ನಾವು ತನಿಖೆ ಮಾಡ್ತೀವಿ. ಖಂಡಿತವಾಗಿ ಸೀನಿಯರ್ ಆಫೀಸರ್ಸನ್ನು ಅದಕ್ಕೆ ಇಂಟ್ರೆಸ್ಟ್ ಮಾಡಿ ಆ ತನಿಖೆಯನ್ನು ಮಾಡ್ತೀವಿ. ಬಟ್ ಇವ್ರದ್ದು ಇಲ್ಲಿ ಆಗಿರೋದನ್ನು ಸಂಪೂರ್ಣ ಆಗೋವರೆಗೂ ನಾವೇನು ಹೇಳೋದು
ಸರ್, ಡಿಸೆಂಬರ್ ಐದಕ್ಕೆ ಹಾಸನದಲ್ಲಿ ಸಮಾವೇಶ ಇದೆಯಲ್ಲ ಸರ್, ಅದೇನು ಅಹಿಂದ ಸಮಾವೇಶನ ಅಥವಾ ಪಕ್ಷದ ವತಿಯಿಂದ ಮಾಡ್ತಕ್ಕಂಥ ಸಮಾವೇಶನ ಹೇಗೆ ಸರ್?
ಅಹಿಂದ ಸಮ
ಗೊತ್ತಿಲ್ಲ ನನಗೆ. ಸಮಾವೇಶ ಇದೆ ಅಂತ ಅಷ್ಟೇ ಗೊತ್ತು. ಇದು ಪಕ್ಷದಿಂದ ಮಾಡ್ತಾರಾ ಅಥವಾ ಬೇರೆ ಕಾರ್ಯಕರ್ತರು ಸೇರಿ ಮಾಡ್ತಾರಾ ಅಂತ ಗೊತ್ತಿಲ್ಲ. ಸಮಾವೇಶ ಅಂತೂ ಇದೆ ಅಂತ ಹೇಳಿದ್ದಾರೆ.
ಸಿದ್ದರಾಮಯ್ಯ ಆಪ್ತರೆ ಮಾಡ್ತಿದ್ದಾರೆ ಅಂತ ಸುದ್ದಿ ಆಗ್ತಿದೆ ಸರ್.
ಅಲ್ಲ ಸರ್, ಪ್ರಸ್
ಇರ್ಬೋದು, ಗೊತ್ತಿಲ್ಲ ನನಗೆ.
ಅಲ್ಲ ಸರ್, ಪ್ರಸ್ತುತ ಸನ್ನಿವೇಶದಲ್ಲಿ ಅಂಥದ್ದೊಂದು ಸಮಾವೇಶ ಅಗತ್ಯ ಇದೆಯಾ ಅಂತ ಅನ್ಸುತ್ತಾ ಸರ್?
ಅದು ಯಾರು ಮಾಡ್ತಾ ಇದ್ದಾರೋ ಅವ್ರನ್ನ ಕೇಳಬೇಕು. ನಾನು ಕೇಳಿದ್ರೆ ಹೆಂಗೆ ಹೇಳೋದು?
ಯಾಕಂದ್ರೆ ಸರ್ ಹಿಂದೆ
ಅಲ್ಲ ಅಲ್ಲ ಸರ್, ನೀವು ಸೀನಿಯರ್ ಲೀಡರ್ ಅಲ್ವಾ ಸರ್?
ಅಗತ್ಯ ಇದೆಯಾ ಇಲ್ವೋ ಅಂತ
ಸರ್ ಹಿಂದೆ ಅಹಿಂದ ಸಮಾವೇಶ ಮಾಡಬಾರ್ದು ಅಂತ ಒಂದು ಹೈಕಮಾಂಡ್ ಸಂದೇಶ ಕೊಟ್ಟಿದೆ.
ನೋಡಿ, ಯಾವುದೇ ಸಮಾವೇಶ
ತ್ಯಾಗ ಮಾಡಬೇಕು ಅಂತ.
ಗೊತ್ತಿಲ್ಲ ನನಗೆ. ಮುಖ್ಯಮಂತ್ರಿಗಳು ಸಂಪುಟ ಪುನರಚನೆ ವಿಚಾರದಲ್ಲಿ ಇದು ಅವರಿಗೆ ಬಿಟ್ಟಿರುವಂಥದ್ದು. ಅವರು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರನ್ನು ಕನ್ಸಲ್ಟ್ ಮಾಡಿಕೊಂಡು ಮಾಡ್ತಕ್ಕಂಥ ಪದ್ಧತಿ. ಅವರಿಬ್ಬರು ಯಾವ ತೀರ್ಮಾನಗಳು ತಗೊಳ್ತಾರೆ ನಮ್ಗೆ ಗೊತ್ತಿಲ್ಲ. ಹೈಕಮಾಂಡ್ನವ್ರ ಜೊತೆ ಚರ್ಚೆ ಮಾಡಿ ಮಾಡಬೇಕು. ಅದನ್ನು ಯಾವ ರೀತಿ ಅವರು ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ.
ನಿನ್ನೆ ಬಹಳ ಚರ್ಚೆ ಆಗ್ತಿತ್ತು ಸರ್ ಒಂದು.
ಸರ್, ನಿನ್ನೆ
ನಿನ್ನೆ ಡಿ ಕೆ she ಅವರು ಕೂಡ ಕೆಲವು ಸಚಿವರಿಗೆ ಸಂದೇಶ ರವಾನೆ ಆಗಿದೆ, ಮಾಹಿತಿ ರವಾನೆ ಆಗಿದೆ ಹೇಳಿದ್ದಾರೆ ಸರ್.
ಬಹಿರಂಗ ವೇದಿಕೆಯಲ್ಲೇ ಹೇಳಿದ್ದಾರೆ ಸರ್.
ಗೊತ್ತಿಲ್ಲಪ್ಪ ನನಗೆ. ಅವರು ಅವ್ರ ಅಧ್ಯಕ್ಷರಿದ್ದಾರೆ, ಏನು ಅವರೇನು ಮೆಸೇಜ್ಗಳು ಕೊಟ್ಟಿದ್ದಾರೆ ಗೊತ್ತಿಲ್ಲ
ಎರಡೂವರೆ ವರ್ಷ ಟರ್ಮು.
ನಿನ್ನೆ ಒಕ್ಕಲಿಗ ಸ್ವಾಮೀಜಿ ಸರ್, ಚಂದ್ರಶೇಖರ ಸ್ವಾಮೀಜಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ತುಂಬ ವಿವಾದಾತ್ಮಕವಾದ ಹೇಳಿಕೆ.
ಹಾಂ ಸರ್, ಪರಮೇಶ್ವರ್ ಮಾತಾಡ್ತಾ ಇದ್ದಾರೆ. ಒಂದು ಐದು ನಿಮಿಷ ವಾಪಸ್ ಮಾಡ್ತೀನಿ.
ಮುಸಲ್ಮಾನರಿಗೆ ಈ ದೇಶದಿಂದ ಓಟಿನ ಹಕ್ಕನ್ನ ತೆಗಿಬೇಕು, ಅವಾಗಲೇ ಎಲ್ಲರೂ ಸಮಾನವಾಗಿ ಬದುಕೋದಕ್ಕೆ ಸಾಧ್ಯ, ವಕ್ಫ್ ಬೋರ್ಡನ್ನ ಅಬಾಲಿಷ್ ಮಾಡಬೇಕು, ಈ ದೇಶದಲ್ಲಿ ಇರಬಾರ್ದು, ಈ ರೀತಿ ಸ್ಟೇಟ್ಮೆಂಟ್.
ಕ್ಯಾಬಿನೆಟ್
ಅವರಿಗೆ.
ಕೇಳೋಣ.
ಬಹುಶಃ ಸಂವಿಧಾನದ ಆಶಯಗಳು, ಸಂವಿಧಾನದಲ್ಲಿ ಪ್ರತಿಯೊಂದು ಸಮುದಾಯಗಳಿಗೆ ಮತ್ತು ಧರ್ಮಗಳಿಗೆ ಕೊಟ್ಟಿರ್ತಕ್ಕಂಥ ಹಕ್ಕು ಮತ್ತು ಅವಕಾಶಗಳನ್ನು ಅವರು ಸರಿಯಾಗಿ ನೋಡಿಕೊಂಡಿಲ್ಲ ಅಂತ ಅಂದ್ಕೊಳ್ತೇನೆ. ಯಾಕೆಂದರೆ ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕೆ ವ್ಯತಿರಿಕ್ತವಾಗಿ ನಾವು ಮಾತನಾಡ್ತಕ್ಕಂಥದ್ದಾಗಲಿ ಅಥವಾ ಕ್ರಮ ಮಾಡ್ತಕ್ಕಂಥದ್ದಾಗಲಿ ಸಾಧು ಅಲ್ಲ. ಆದ್ದರಿಂದ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ಯಾರೂ ಕೂಡ ಈ ದೇಶದಲ್ಲಿ ಮಾತನ್ನೂ ಆಡಬಾರ್ದು, ಅದರ ವಿರುದ್ಧವಾಗಿ ಹೋಗಬಾರ್ದು.
ಅದಾನಿ ವಿಚಾರವಾಗಿ ಸರ್, ಪಾರ್ಲಿಮೆಂಟಲ್ಲಿ ಚರ್ಚೆ ಆಗೋ ಸಂದರ್ಭದಲ್ಲಿ ಕಾಂಗ್ರೆಸ್ ನಿಮ್ಮ ಪಕ್ಷಕ್ಕೆ ಚರ್ಚೆ ಮಾಡೋದಕ್ಕೆ ಅವಕಾಶವನ್ನೇ ಕಲ್ಪಿಸ್ಕೊಟ್ಟಿಲ್ಲ. ಅದ್ರ ಜೊತೆಗೆ ಕಾಂಗ್ರೆಸ್ ಇರೋ ಕೆಲವು ಸ್ಟೇಟ್ಗಳಲ್ಲಿ ಸಾಫ್ಟ್ ಕಾರ್ನರ್ ತೋರ್ತಿದ್ಯಾ ಅನ್ನೋ ರೀತಿಲೇ ಮಾತು ಬಂದ ನಿಮಗೆ ಅದಾನಿ ಕಂಪನಿದು.
ಅದು ನ್ಯಾಷನಲ್ ಇಶ್ಯೂಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಆದರೆ ಒಟ್ಟಾರೆ ಇವತ್ತು ಅಮೆರಿಕನ್ ಎಸ್ಟಾಬ್ಲಿಷ್ಮೆಂಟ್ಸು ಅವರಿಗೆ ಈಗಾಗಲೇ ಸಮನ್ಸನ್ನು ಇಶ್ಯೂ ಮಾಡಿದ್ದಾರೆ ಅನ್ನುವಂಥದ್ದನ್ನು ನೋಡಿದಾಗ ಅವರು ಯಾವ ರೀತಿ ಅವರ ಕಂಪನಿ ನಡ್ಕೊಳ್ತಾ ಇದೆ ಅನ್ನೋದನ್ನು ತೋರಿಸುತ್ತೆ. ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಮತ್ತು ಅದ್ರ ಬಗ್ಗೆ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಕಾಂಗ್ರೆಸ್ ಪಕ್ಷ ಒತ್ತಾಯ ಮಾಡೋದ್ರಲ್ಲಿ ಏನು ತಪ್ಪಿದೆ? ರಾಹುಲ್ ಗಾಂಧಿಯವರು ಪ್ರತಿಯೊಂದು ಭಾಷಣದಲ್ಲೂ ಹೇಳ್ಕೊಂಡೇ ಬರ್ತಾಯಿದ್ರು, ಅದಾನಿಯವರು ಅನೇಕ ಅವ್ಯವಹಾರಗಳನ್ನು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ, ನೀವು ಅವರಿಗೆ ಬೆಂಬಲ ಮಾಡ್ತಿದ್ದೀರಿ ಅಂತೇಳಿ ಪ್ರಧಾನಮಂತ್ರಿಗಳಿಗೆ ನೇರವಾಗೇ ಹೇಳ್ತಾ ಇದ್ರು. ಈಗ ಅದು ಒಂದು ರೀತಿಯಲ್ಲಿ ಒಂದು ಹಂತಕ್ಕೆ ಈಗ ಅದು ಸತ್ಯ ಅಂತ ಆಗಿದೆ. ಆದ್ದರಿಂದ ಅವರು ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕಾಗಲಿ ಅಥವಾ ಕಾಂಗ್ರೆಸ್ ಪಕ್ಷ ಆ ವಿಚಾರವನ್ನು ಚರ್ಚೆ ಮಾಡೋದಕ್ಕಾಗಲಿ ಕೇಳೋದ್ರಲ್ಲಿ ಏನು ತಪ್ಪಿದೆ?
ಗವಿಯಪ್ಪನವರು ಸರ್, ಗ್ಯಾರಂಟಿಗಳ ಬಗ್ಗೆ ಎರಡು ಗ್ಯಾರಂಟಿಗಳನ್ನ, ಮೇಜರ್ ಗ್ಯಾರಂಟಿಗಳನ್ನ ನಿಲ್ಲಿಸಿದ್ರೆ ಅನುದಾನ ಸಿಗುತ್ತೆ ನಮಗೆ ಅನ್ನೋ ಅರ್ಥದಲ್ಲಿ ಮಾತಾಡಿದ್ದಾರೆ ಸರ್.
ಗವಿಯಪ್ಪ
ಪದೇ ಪದೇ ಗ್ಯಾರಂಟಿ ನಿಲ್ಲಿಸೋ ಬಗ್ಗೆ ಶಾಸಕರು ಮಾತಾಡ್ತಾ ಇದ್ದಾರೆ.
ಇಲ್ಲ, ಅವರವರ ಅಭಿಪ್ರಾಯಗಳನ್ನು ಹೇಳ್ತಾರೆ. ಒಟ್ಟಾರೆ ಪಕ್ಷ ತೀರ್ಮಾನ ತಗೊಂಡಿದೆ, ಸರ್ಕಾರ ತೀರ್ಮಾನ ತಗೊಂಡಿದೆ. ಯಾರನ್ನು ಯಾರಿಗೂ ಗೊತ್ತಿಲ್ಲದೆ ಏನು ಕದ್ದು ಮುಚ್ಚಿ ತಗೊಂಡಿರೋ ತೀರ್ಮಾನ ಅಲ್ಲ ಇದು. ಕಾನ್ಷಿಯಸ್ಲಿ ನಾವು ತೀರ್ಮಾನ ತಗೊಂಡಿದ್ದೀವಿ. ಚುನಾವಣೆಗೆ ಮೊದಲೇ ನಾವು ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ. ಅದರಿಂದ ಜನ ಜನಸಮುದಾಯ ಅದನ್ನು ಒಂದು ಪರ್ಸೆಂಟೇಜ್, ಒಂದು ಕೆಲವು ಪರ್ಸೆಂಟ್ ಆದರೂ ಕೂಡ ನಮ್ಮನ್ನು ಆ ವಿಚಾರದಲ್ಲಿ ನಂಬಿ ಮತ ಹಾಕಿದ್ದಾರೆ. ಹಾಗಾಗಿ ಅದನ್ನು ನಾವು ಅನುಷ್ಠಾನ ಮಾಡೋದು ನಮಗೆ ನಮ್ಮ ಕರ್ತವ್ಯ. ಅದನ್ನು ನಮ್ಮ ನಮ್ಮ ಅಭಿಪ್ರಾಯಗಳು ಬೇರೆ ಬೇರೆ ಇರ್ಬೋದು, ಆದರೆ ಅವರು ನಾವು ಕೊಟ್ಟಿರ್ತಕ್ಕಂಥ ಮಾತನ್ನು ಉಳಿಸುವಂಥದ್ದು ಕರ್ತವ್ಯ.
ಅನುದಾನ ಸಿಗ್ತಾ ಇಲ್ಲ ಅಂತ ಅವ್ರು ಅಳಲು ಸರ್ ಇದರಿಂದಾಗಿನೇ.
ಅದು ಅದು ಕೇಳಲಿ, ಅದು ಕೇಳೋದ್ರಲ್ಲಿ ತಪ್ಪಿಲ್ಲ. ಯಾವುದೇ ಶಾಸಕರು ನಮ್ಮ ಕ್ಷೇತ್ರಕ್ಕೆ ಅನುದಾನ ಬೇಕು ಅಂತ ಕೇಳೋದ್ರಲ್ಲಿ ತಪ್ಪಿಲ್ಲ.
ಸರ್, ಈಗ ಸರ್ಕಾರ ಬ
ನನ್ನನ್ನು ನನ್ನನ್ನು ಸೇರಿಸ್ಕೊಂಡು ನಾನು ಕೇಳ್ತೀನಿ, ನಮ್ಮ ಕ್ಷೇತ್ರ ಏನು ತಪ್ಪಿಲ್ಲ.
ಈಗ ಸರ್ ಈ ಸರ್ಕಾರ ಬಂದು ಒಂದು ಮುಕ್ಕಾಲು ವರ್ಷ ಆಗಿದೆ ಸರ್.
ಸರಿ
ಈ ಅನುದಾನದ ವಿಚಾರದಲ್ಲಿ ಏನು ಸ್ಟ್ಯಾಂಡು ಸರ್ ಸರ್ಕಾರ?
ಇಲ್ಲ, ಕೊಡ್ತಾ ಇದೆ. ಏನು ಕಾರ್ಯಕ್ರಮಗಳು ಆಗ್ತಾ ಇಲ್ವಾ? ಕಾರ್ಯಕ್ರಮಗಳು ಯಾವುದೂ ನಿಂತಿಲ್ಲ. ಸ್ವಲ್ಪ ನಿಧಾನ ಆಗಿರ್ಬೋದು, ಯಾಕಂದರೆ ರೀಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗಿತ್ತು. ಲಕ್ಷಾಂತರ ಕೋಟಿ ರೂಪಾಯಿ ಬಿಲ್ಗಳನ್ನ ಹಾಗೆ ಬಿಟ್ಟು ಹೋಗಿದ್ರು ಹಿಂದಿನ ಸರ್ಕಾರದವರು, ಅದನ್ನೆಲ್ಲ ಭರಿಸಿದ್ದೇವೆ ನಾವು. ಮತ್ತು ಅದರ ಜೊತೆಗೆ ಅಡಿಷನಲ್ ಎಕ್ಸ್ಪೆಂಡಿಚರು ಐವತ್ತಾರು ಕೋಟಿ ಸಾವಿರ ಕೋಟಿ ನಮಗೆ ಆಗಿತ್ತು. ಅಷ್ಟಾದರೂ ನಮ್ಮದು budget three point seven five lakh ಕ್ರೋರ್ಸಿಗೆ ಹೋಗಿದ್ದೇವೆ. ಅದೇನು ಕಡಿಮೆ ಅಲ್ಲ. ಪ್ರಪೋರ್ಷನೇಟ್ಲಿ ಬಡ್ಜೆಟ್ರಿ ಅಮೌಂಟ್ ಜಾಸ್ತಿ ಆಗಿದೆ. ತ್ರೀ ಪಾಯಿಂಟ್ ಟೂ ಸೆವೆನ್ನಿಂದ three point seven one lakh ಕ್ರೋರ್ಸಿಗೆ ಹೋಗಿದ್ದೇವೆ. ಸೊ ಅಲ್ಲಿ ಒಂದು ರೀತಿ ಅಡ್ಜಸ್ಟ್ಮೆಂಟು ಆಗಿದೆ. ಮುಂದಿನ ವರ್ಷಕ್ಕೆ ನಾವು ಈ ಅನುದಾನ ಇವರಿಗೆ ಕೊಟ್ಟರು ಕೂಡ ಗ್ಯಾರಂಟಿಗಳಿಗೆ ಹೆಚ್ಚಿನ ಹಣ ನಮಗೆ ದೊರಕುತ್ತೆ ಅಂತೇಳಿ ನಾವು ಲೆಕ್ಕಾಚಾರ ಮಾಡಿದ್ದೀವಿ.
ಗ್ಯಾರಂಟಿ
ಸರ್, ಆದಿ
ಕೇಂದ್ರ ಸರ್ಕಾರದವರು ಕೊಡಬೇಕಾದ ಹಣನೂ ಕೂಡ ನಮಗೆ ಸರಿಯಾಗಿ ಕೊಡ್ತಾ ಇಲ್ಲ.
ಯೋಗೇಶ್ವರ್
ಅದನ್ನು ನಾವು ಒತ್ತಾಯ ಮಾಡಿ ಹಣ ತೊಗೊಂಡು ಬಂದು ಮತ್ತು ನಮ್ಮ ರಿಸೋರ್ಸಸ್ಸನ್ನು ಜಾಸ್ತಿ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡೋದಕ್ಕೆ ಮುಖ್ಯಮಂತ್ರಿಗಳಿಗಾಗಲೇ ಎರಡು ಬಾರಿ ಕ್ಯಾಬಿನೆಟ್ನಲ್ಲಿ ಇದನ್ನು ಪ್ರೆಸೆಂಟೇಷನ್ ಮಾಡಿದ್ದಾರೆ ನಮಗೆಲ್ಲ ಹಣಕಾಸಿನ ಸ್ಥಿತಿಗತಿಗಳನ್ನು. ಅದರಿಂದ ಯಾವುದೂ ತೊಂದರೆ ಆಗೋದಿಲ್ಲ.
ಸರ್, ಕಲಬುರ್ಗಿ ಸೆಂಟ್ರಲ್ ಜೈಲಲ್ಲಿ ಸರ್, ಕಲಬುರ್ಗಿ ಸೆಂಟ್ರಲ್ ಜೈಲಲ್ಲಿ ವ್ಯವಸ್ಥೆ ಸರಿ ಇಲ್ಲ ಅಂತ ಜೈಲ
ಸರ್, ಆದಿ ಬೀದಿಯಲ್ಲಿ ಆದಿ ಬೀದಿಯಲ್ಲಿ ನಿಮ್ಮ ಶಾಸಕರು ಮಾತಾಡ್ತಾ ಇರೋದ್ರಿಂದ ಏನಪ್ಪ
ಏ ಒಂದು ನಿಮಿಷ ಇರ ಸಂಜಯ್.
ಅಧಿಕಾರಿಗಳು ಇರ್ರಿ ನೀವು ಯಾಕೆ
ಇರೋದು ಯಾವ್ದು
ಹಾಂ, ಕೇಳು ಕೇಳು.
ಸರ್?
ಯಾವ್ದಪ್ಪ ಅದು
ಕಲಬುರ್ಗಿ ಸೆಂಟ್ರಲ್ ನೀನು ಕೇಳಿದ್ದು ಯಾವುದು?
ಕೇಳೋದು.
ಸರ್ ಇವರು.
ನೀನು ಕೇಳಿದ್ದು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.